ಎಲ್ಲರೂ ಸಂತೋಷದಿಂದ ಇದ್ದೀರಾ? ಬೈಬಲ್ನ ಮ್ಯಾಥ್ಯೂ ಐದನೇ ಅಧ್ಯಾಯದಲ್ಲಿ ಮೂವತ್ಮೂರನೇ ವಚನದಿಂದ ನಾವು ನೋಡುತ್ತಿದ್ದೇವೆ. ಇದು ಬಹಳ ಅದ್ಭುತವಾದ ವಚನಗಳು. ಸುಳ್ಳು ಆಣೆ ಇಡದೆ ನಿನ್ನ ಆಣೆಗಳನ್ನು ಕರ್ತನಿಗೆ ಸಲ್ಲಿಸು ಎಂದು ಪೂರ್ವಿಕರಿಗೆ ಹೇಳಿರುವುದನ್ನು ನೀವು ಕೇಳಿದ್ದೀರಿ. ಆದರೆ ನಾನು ನಿಮಗೆ ಹೇಳುತ್ತೇನೆ, ನೀವು ಪೂರ್ತಿಯಾಗಿ ಆಣೆ ಮಾಡಬೇಡಿ. ಆಕಾಶದ ಮೇಲೆ ಆಣೆ ಮಾಡಬೇಡಿ, ಏಕೆಂದರೆ ಅದು ದೇವರ ಸಿಂಹಾಸನವಾಗಿದೆ. ಭೂಮಿಯ ಹೆಸರಿನಲ್ಲಿ ಆಣೆ ಮಾಡಬೇಡಿ, ಏಕೆಂದರೆ ಅದು ದೇವರ ಪಾದಪೀಠ. ಯೆರೂಸಲೇಮಿನ ಹೆಸರಿನಲ್ಲಿಯೂ ಆಣೆ ಮಾಡಬೇಡಿ, ಏಕೆಂದರೆ ಅದು ಮಹಾರಾಜನ ನಗರ. ನಿಮ್ಮ ತಲೆಯ ಹೆಸರಿನಲ್ಲಿಯೂ ಆಣೆ ಮಾಡಬೇಡಿ, ಏಕೆಂದರೆ ಅದರ ಒಂದು ಕೂದಲನ್ನು ಬಿಳುಪಾಗಿಸಲು ಅಥವಾ ಕಪ್ಪಾಗಿಸಲು ನಿಮ್ಮಿಂದ ಸಾಧ್ಯವಿಲ್ಲ. ನಿಮ್ಮ ಮಾತು ಹೌದಾದರೆ ಹೌದು, ಇಲ್ಲವಾದರೆ ಇಲ್ಲ ಎಂದು ಹೇಳಿರಿ. ಇದಕ್ಕೆ ಮೀರಿದ್ದೆಲ್ಲ ದುಷ್ಟತನದಿಂದ ಬಂದಿರುತ್ತದೆ. ಇಲ್ಲಿ ಮುಖ್ಯವಾಗಿ ಹೇಳಿರುವುದು ಸುಳ್ಳು ಪ್ರಮಾಣ ಮಾಡಬೇಡಿ ಎಂಬುದಾಗಿದೆ. ಇಂದಿಗೂ ಎಲ್ಲಾ ಧರ್ಮಗಳಲ್ಲಿ ಈ ರೂಢಿ ಇದೆ. ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ದೇವರ ಮುಂದೆ ಪ್ರಮಾಣ ಮಾಡುವುದು, ಕರ್ಪೂರ ಹಚ್ಚಿ ಪ್ರಮಾಣ ಮಾಡುವುದು ಇತ್ಯಾದಿಗಳನ್ನು ಹೇಳುತ್ತಾರೆ. ಆ ಪ್ರಮಾಣಕ್ಕೆ ಒಂದು ಗೌರವ ಇರುತ್ತದೆ. ಅಂತಹ ಪ್ರಮಾಣ ಮಾಡಿದರೆ ಆತ ಸುಳ್ಳು ಹೇಳುವುದಿಲ್ಲ ಎಂಬ ನಂಬಿಕೆ ಇದೆ. ಒಂದು ವೇಳೆ ಅವನು ಅದನ್ನು ಮೀರಿದರೆ ದೇವರು ಅವನನ್ನು ನೋಡಿಕೊಳ್ಳುತ್ತಾನೆ ಎಂಬ ನಂಬಿಕೆಯಲ್ಲಿ ಹೀಗೆ ಹೇಳುತ್ತಾರೆ. ಯೇಸುವಿನ ಮುಂದೆ ಕೂಡ ಇದೇ ರೀತಿ ಇತ್ತು. ಸುಳ್ಳು ಪ್ರಮಾಣ ಅಥವಾ ಆಣೆ ಎಂಬುದು ಇನ್ನೊಂದು ಅರ್ಥದಲ್ಲಿ ಏನನ್ನಾದರೂ ಕೊಡುತ್ತೇನೆ ಎಂದು ಹೇಳಿ ಕೊಡದಿರುವುದು. ನೀವು ಹಾಗೆ ಮಾಡಬಾರದು. ನೀವು ದೇವರ ಬಳಿ ಏನನ್ನಾದರೂ ಕೊಡುತ್ತೇನೆ ಎಂದು ಹೇಳಿ ಪ್ರಮಾಣ ಮಾಡಿದರೆ, ದೇವರ ಮುಂದೆ ನೀವು ಪ್ರಮಾಣ ಮಾಡಿದರೆ ನೀವು ಅದನ್ನು ಕೊಟ್ಟೇ ತೀರಬೇಕು ಎಂಬುದನ್ನು ನೀವು ಇಲ್ಲಿಯವರೆಗೆ ಕೇಳಿದ್ದೀರಿ. ಆದರೆ ನಾನು ಏನು ಹೇಳುತ್ತೇನೆಂದರೆ, ನೀವು ಪ್ರಮಾಣವನ್ನೇ ಮಾಡಬೇಡಿ. ಇದು ವಿರೋಧಾಭಾಸವಾಗಿ ಕಾಣುತ್ತದೆ ಅಲ್ಲವೇ? ನಾವು ಈಗಾಗಲೇ ಮಾಡಿದ ವಿಡಿಯೋದಲ್ಲಿ ಹೇಳಿದ್ದೆವು, ಹಳೆಯ ಒಡಂಬಡಿಕೆಗಿಂತ ಹೊಸ ಒಡಂಬಡಿಕೆ ಹೆಚ್ಚು ಕಟ್ಟುನಿಟ್ಟಾಗಿದೆ. ಯೇಸು ಪ್ರೀತಿಯಿಂದ ಹೇಳುತ್ತಾನೆ ಎಂದ ಮಾತ್ರಕ್ಕೆ ಅದು ಕಟ್ಟುನಿಟ್ಟಲ್ಲ ಎಂದು ಅರ್ಥವಲ್ಲ. ಉದಾಹರಣೆಗೆ ಹಿಂದಿನ ವಚನದಲ್ಲಿ ಬರುತ್ತದೆ ಅಲ್ಲವೇ? ಹಳೆಯ ಒಡಂಬಡಿಕೆಯಲ್ಲಿ ವ್ಯಭಿಚಾರ ಮಾಡಿದರೆ ಮಾತ್ರ ಪಾಪ. ಆದರೆ ಯೇಸು ಏನು ಹೇಳುತ್ತಾನೆಂದರೆ, ನೀವು ಒಂದು ಹೆಣ್ಣನ್ನು ಕಾಮದಿಂದ ನೋಡಿದರೂ ಅದು ಪಾಪವಾಗುತ್ತದೆ. ಇಲ್ಲಿ ಅದು ಎಷ್ಟು ಕಟ್ಟುನಿಟ್ಟಾಗಿದೆ ಎಂದು ನೀವೇ ನೋಡಿ. ದೇವರ ಮುಂದೆ ಪ್ರಮಾಣ ಮಾಡಿ ಅದನ್ನು ಮಾಡದೇ ಇರಬಾರದು ಎಂದು ತಾನೇ ಈ ಹಿಂದೆ ಹೇಳಲಾಗಿತ್ತು. ನಾನು ಏನು ಹೇಳುತ್ತೇನೆಂದರೆ, ಪ್ರಮಾಣವನ್ನೇ ಮಾಡಬೇಡಿ. ಸುಳ್ಳು ಹೇಳಿ ನಂತರ ನಾನು ಪ್ರಮಾಣ ಮಾಡಿ ಸತ್ಯ ಹೇಳುತ್ತೇನೆ ಎಂದು ಏಕೆ ಹೇಳಬೇಕು? ನೀವು ಹೇಳುವುದೆಲ್ಲವೂ ಸತ್ಯವಾಗಿರಲಿ. ನೀವು ನಾನು ಪ್ರಮಾಣ ಮಾಡಿ ಹೇಳುತ್ತೇನೆ ಎಂದು ಹೇಳುವ ಅಗತ್ಯವಿಲ್ಲ. ನಿಮ್ಮ ಬಾಯಿಂದ ಬಂದ ಕೂಡಲೇ ಅದು ಸತ್ಯದ ಮಾತಾಗಿರಲಿ, ನಿಜವಾದ ಮಾತಾಗಿರಲಿ ಎಂದು ಅವರು ಹೇಳುತ್ತಾರೆ. ಆಣೆ ಮಾಡಬೇಡಿ ಎಂದರೆ ನಮ್ಮ ಇಷ್ಟದಂತೆ ಏನು ಬೇಕಾದರೂ ಹೇಳಬಹುದು ಎಂದರ್ಥವಲ್ಲ. ಅವರು ಹೇಳಲು ಬಯಸುವ ಮುಖ್ಯ ವಿಷಯವಿದು. ಅದಲ್ಲದೆ ಅವರು ಸ್ವಲ್ಪ ವಿಸ್ತಾರವಾಗಿ ವಿವರಿಸುತ್ತಾರೆ. ಯಾವುದೇ ಕಾರಣಕ್ಕೂ ಪ್ರಮಾಣ ಮಾಡಬೇಡಿ. ಯಾವುದರ ಮೇಲೂ ಪ್ರಮಾಣ ಮಾಡಬೇಡಿ. ಆಕಾಶದ ಮೇಲೆ ಏಕೆ ಪ್ರಮಾಣ ಮಾಡಬೇಕು? ಅದು ದೇವರು ಆಸೀನರಾಗಿರುವ ಸ್ಥಳ.
ಅದರ ಮೇಲೆ ಪ್ರಮಾಣ ಮಾಡಲು ನಿಮಗೆ ಯಾರು ಅಧಿಕಾರ ನೀಡಿದ್ದಾರೆ? ಸರಿ, ಈ ಭೂಮಿಯ ಮೇಲೆ ಪ್ರಮಾಣ ಮಾಡುತ್ತೀರಾ? ಅದು ದೇವರ ಪಾದ. ಅಲ್ಲಿ ನೀವು ಏಕೆ ಪ್ರಮಾಣ ಮಾಡುತ್ತೀರಿ? ಜೆರುಸಲೇಮಿನ ಮೇಲೆ ಪ್ರಮಾಣ ಮಾಡುತ್ತೀರಾ? ಅದು ಮಹಾರಾಜರ ನಗರವಲ್ಲವೇ? ಬೈಬಲ್ನಲ್ಲಿ ಹಳೆಯ ಒಡಂಬಡಿಕೆಯಲ್ಲಿ ದೇವರು ಮೊದಲು ಆ ರಾಜ್ಯವನ್ನು ಆ ಸ್ಥಳದಲ್ಲಿಯೇ ಸೃಷ್ಟಿಸುತ್ತಾನೆಂದು ತೋರಿಸಲಾಗಿದೆ. ಆದ್ದರಿಂದ ಅಲ್ಲಿಯೂ ಪ್ರಮಾಣ ಮಾಡಬೇಡಿ. ಸರಿ, ನಾನು ಎಲ್ಲಿಯೂ ಮಾಡುವುದಿಲ್ಲ, ನನ್ನ ತಲೆಯ ಮೇಲೆ ನನ್ನ ಮೇಲೆ ಪ್ರಮಾಣ ಮಾಡುತ್ತೇನೆ ಎಂದರೆ ಅವರು ಹೇಳುತ್ತಾರೆ, ನಿಮ್ಮ ತಲೆಯ ಮೇಲಿರುವ ಕೂದಲನ್ನು ನಿಮ್ಮಿಂದ ಬಿಳುಪಾಗಿಸಲು ಅಥವಾ ಕಪ್ಪಾಗಿಸಲು ಸಾಧ್ಯವೇ? ಇಲ್ಲಿ ಹೇಳುತ್ತಿರುವುದು ಏನೆಂದರೆ ಎಲ್ಲವೂ ದೇವರ ನಿಯಂತ್ರಣದಲ್ಲಿ ಇದೆ. ಆದ್ದರಿಂದ ನೀವು ಯಾವುದು ನಿಮ್ಮದೆಂದು ತಿಳಿದು ಅದರ ಮೇಲೆ ಪ್ರಮಾಣ ಮಾಡುತ್ತೀರಿ. ಭೂಮಿ ನಿಮ್ಮದೆಯೇ? ಸ್ವರ್ಗ ಅಥವಾ ಆಕಾಶ ನಿಮ್ಮದೆಯೇ? ನಿಮ್ಮ ತಲೆಯು ನಿಮ್ಮದಲ್ಲ, ನಿಮ್ಮನ್ನು ಕೇಳಿ ಕೂದಲು ಬೆಳ್ಳಗಾಗುತ್ತದೆ ಎಂದು ಅವರು ಕೇಳುತ್ತಾರೆ. ಆದ್ದರಿಂದ ನೀವು ಹೇಳುವುದೆಲ್ಲವೂ ಸತ್ಯವಾಗಿರಲಿ. ಇದು ಇಲ್ಲಿನ ಮುಖ್ಯ ವಿಷಯ. ಇದನ್ನು ವಿವರಿಸಿ ಹೇಳುತ್ತಾ, ಆದ್ದರಿಂದ ಕ್ರಿಶ್ಚಿಯನ್ನರು ಪ್ರಮಾಣ ಮಾಡುವುದಿಲ್ಲ ಎಂದು ಹೇಳುತ್ತಾರೆ. ಅವರು ಬಾಯಿ ತೆರೆದರೆ ಅದು ಸತ್ಯದ ಮಾತಾಗಿರುತ್ತದೆ ಎಂದರ್ಥ. ಇದಕ್ಕೆ ಉದಾಹರಣೆಯಾಗಿ ಯೇಸು ಬೋಧನೆಯ ರೂಪದಲ್ಲಿ ಹೇಳಿದ್ದನ್ನು ರಾಮಾಯಣವು ನಡೆದು ತೋರಿಸಿದಂತೆ ಬರುತ್ತದೆ. ಉದಾಹರಣೆಗೆ ಈ ವಿಷಯವನ್ನು ರಾಮಾಯಣ ಮತ್ತು ಮಹಾಭಾರತ ಎರಡರಲ್ಲೂ ಕಾಣಬಹುದು. ರಾಮಾಯಣದಲ್ಲಿ ರಾಮನು ಸಿಂಹಾಸನವನ್ನು ಏರಬಾರದು, ರಾಜನಾಗಬಾರದು ಎಂದು ರಾಮನ ಮಲತಾಯಿ ಬಯಸುತ್ತಾಳೆ. ಅವಳ ಮಗ ಭರತನೇ ಬರಬೇಕು ಎಂದು ಅವಳು ಬಯಸುತ್ತಾಳೆ. ಇದನ್ನು ಅವಳು ಸ್ವತಃ ಯೋಚಿಸುವುದಿಲ್ಲ, ಅವಳ ದಾಸಿ ಕೂನಿ ಅವಳನ್ನು ಪ್ರಚೋದಿಸುತ್ತಾಳೆ. ರಾಮನು ನಿನ್ನ ತಾಯಿಗೆ ಮಾತ್ರ ಗೌರವ ಕೊಡುತ್ತಾನೆ, ನಿನಗೆ ಎಲ್ಲಿ ಗೌರವ ಕೊಡುತ್ತಾನೆ, ನಿನ್ನನ್ನು ಕೆಲಸದಾಳಿನಂತೆ ನಡೆಸುತ್ತಾನೆ ಎಂದು ಹೇಳಿದ ಕೂಡಲೇ ಅವಳ ಮನಸ್ಸು ಬದಲಾಗುತ್ತದೆ. ಅವಳು ಆತಂಕದಲ್ಲಿ ತನ್ನ ಗಂಡನ ಬಳಿ ಹೋಗುತ್ತಾಳೆ. ಗಂಡನು ಒಂದು ಕಾಲದಲ್ಲಿ ಪ್ರಮಾಣ ಮಾಡಿರುತ್ತಾನೆ. ಒಮ್ಮೆ ತನ್ನ ಹೆಂಡತಿಯ ಮೂರನೇ ಹೆಂಡತಿ ಕೈಕೇಯಿ ಜೀವವನ್ನು ಉಳಿಸಿದ್ದರಿಂದ ಅವಳನ್ನು ಮದುವೆಯಾಗಿದ್ದು ನಿನಗೆ ಏನು ಬೇಕಾದರೂ ಮಾಡುತ್ತೇನೆ ಎಂದು ಹೇಳಿರುತ್ತಾನೆ. ಆಗ ಅವಳು ನನಗೆ ಈಗ ಏನೂ ಬೇಡ, ಬೇಕಾದಾಗ ಕೇಳುತ್ತೇನೆ ಎಂದು ಹೇಳಿದ್ದಳು. ಈಗ ರಾಮನು ನಾಳೆ ಸಿಂಹಾಸನ ಏರಲಿದ್ದಾನೆ, ಇಂದು ರಾತ್ರಿ ಬಂದು ನೀವು ಪ್ರಮಾಣ ಮಾಡಿದ್ದು ನೆನಪಿದೆಯೇ ಎಂದು ಕೇಳುತ್ತಾಳೆ. ನೆನಪಿದೆ, ನಿನಗಾಗಿ ಏನು ಮಾಡಬೇಕು ಹೇಳು ಎನ್ನುತ್ತಾರೆ. ಆಗ ಅವಳು ರಾಮನು ಕಾಡಿಗೆ ಹೋಗಬೇಕು, ನನ್ನ ಮಗನೇ ಆಳ್ವಿಕೆ ನಡೆಸಬೇಕು ಏ ಎಂದು ಹೇಳುತ್ತಾಳೆ. ತಕ್ಷಣವೇ ಅವರು ದುಃಖಿತರಾಗುತ್ತಾರೆ. ಇದು ಹೇಗೆ ಸಾಧ್ಯ? ಎಲ್ಲವೂ ಈಗಾಗಲೇ ರಾಮನಿಗಾಗಿ ನಿಗದಿಯಾಗಿದೆ. ಇದು ತಪ್ಪು. ನೀನು ಬೇಕಾದರೆ ನನ್ನ ಜೀವವನ್ನೇ ಕೇಳಬಹುದು. ನಿನ್ನ ಜೀವ ಇಟ್ಟುಕೊಂಡು ನಾನು ಏನು ಮಾಡಲಿ ಎಂದು ಒಂದು ರೀತಿಯಲ್ಲಿ ವಿಲನ್ನಂತೆ ತೋರಿಸುತ್ತಾರೆ. ಸರಿ, ಅದನ್ನು ಬಿಡಿ. ಮುಂದೆ ಏನಾಗುತ್ತದೆ?
ರಾಮನನ್ನು ಕರೆಸುತ್ತಾರೆ. ರಾಜನು ಕರೆಯಲಿಲ್ಲ, ಇವರೇ ಕರೆಯುತ್ತಿದ್ದಾರೆಂದು ಅವಳು ಕಳುಹಿಸುತ್ತಾಳೆ. ಅವನು ಬಂದಾಗ ರಾಜನಿಗೆ ಎದೆನೋವು ಉಂಟಾಗುತ್ತದೆ. ಅಯ್ಯೋ, ಇವಳು ಇಂತಹ ಪರಿಸ್ಥಿತಿಯನ್ನು ತಂದುಬಿಟ್ಟಳೆ ಎಂದು ಕೈಕೇಯಿಯ ಮೇಲೆ ಕೋಪಗೊಳ್ಳುತ್ತಾರೆ, ಬೈಯುತ್ತಾರೆ ಕೂಡ. ನಂತರ ರಾಮನು ಬಂದ. ಈಗ ಏನು ಮಾಡುವುದು? ಪ್ರಮಾಣ ಬೇರೆ ಕೊಟ್ಟಾಗಿದೆ. ಅದನ್ನೆಲ್ಲ ಸಾಧ್ಯವಿಲ್ಲ ಎಂದು ಹೇಳಲು ಆಗುತ್ತಿಲ್ಲ. ಅದೇ ಸಮಯದಲ್ಲಿ ರಾಮನಿಗೆ ನೀನು ಕಾಡಿಗೆ ಹೋಗು ಎಂದು ಹೇಳಲು ಆಗುತ್ತಿಲ್ಲ ಅಲ್ಲವೇ? ಅವನು ಸುಮ್ಮನೆ ಇರುತ್ತಾನೆ. ಅಪ್ಪ, ಮಾತನಾಡಬೇಕು ಎಂದಿದ್ದೀರಲ್ಲ, ಏಕೆ ಮೌನವಾಗಿದ್ದೀರಿ ಎಂದು ರಾಮ ಕೇಳಿದಾಗ, ನಿನ್ನಿಂದಲೇ ರಾಮ, ನಿನಗೆ ಏನೋ ಹೇಳಬೇಕು ಎಂದು ಆಸೆಪಡುತ್ತಿದ್ದಾರೆ ಎಂದು ಕೈಕೇಯಿ ಹೇಳುತ್ತಾಳೆ. ಹಾಗೇನು, ಏನು ಎಂದು ಕೇಳಿದಾಗ, ನೀನು ಕಾಡಿಗೆ ಹೋಗಬೇಕು, ನನ್ನ ಮಗನೇ ಆಳ್ವಿಕೆ ಮಾಡಬೇಕು ಎಂದು ಅವರು ಹೇಳಿದರು ಎನ್ನುತ್ತಾಳೆ. ಅಷ್ಟೇ ತಾನೆ, ನನ್ನ ತಂದೆಗೆ ನನಗೆ ಸನ್ಯಾಸ ಜೀವನವೇ ಇಷ್ಟ ಎಂದು ತಿಳಿದಿದೆ. ಆದ್ದರಿಂದಲೇ ಅವರು ನನಗೆ ಆ ಬಹುಮಾನವನ್ನು ಕೊಡುತ್ತಿದ್ದಾರೆ ಎಂದು ಹೇಳಿ ರಾಮನು ಹೊರಡುತ್ತಾನೆ. ಸೀತೆ ಕೂಡ ಅವನ ಜೊತೆ ಹೋಗುತ್ತಾಳೆ. ಇಲ್ಲಿ ನೋಡಿ, ರಾಮನು ಅಪ್ಪ ನಿಜವಾಗಿಯೂ ಹೇಳಿದಿರ ಎಂದು ಕೇಳಲಿಲ್ಲ. ಇದೇ ಇಲ್ಲಿನ ಮುಖ್ಯ ವಿಷಯ. ಅಪ್ಪ ಹೇಳಿದರೆ ನಾನು ಏಕೆ ಹೋಗಬೇಕು ಎಂದು ಹೇಳಲಿಲ್ಲ. ಇದು ನನ್ನ ಹಕ್ಕು, ನಾನು ಏಕೆ ಬಿಟ್ಟುಕೊಡಬೇಕು ಎಂದು ಹೇಳಲಿಲ್ಲ. ಇಲ್ಲವೇ? ತಂದೆಯು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು ಎಂಬ ಕಾರಣಕ್ಕಾಗಿ ರಾಮನು ಮತ್ತೊಂದು ಮಾತು ಆಡದೆ ಹೊರಟು ಹೋದ. ಅದೇ ಇಲ್ಲಿನ ವಿಷಯವಲ್ಲವೇ? ಇಷ್ಟಕ್ಕೂ ತಂದೆಯೇ ಹೇಳಿದರೋ ಇಲ್ಲವೋ ಎಂಬುದನ್ನು ಸಹ ಅವನು ಯೋಚಿಸಲಿಲ್ಲ. ಇನ್ನೊಂದು ವಿಷಯವೆಂದರೆ, ಅಪ್ಪ ಹೇಳಿದರೆ ಏನು, ಅಮ್ಮ ಹೇಳಿದರೆ ಏನು, ಮಲತಾಯಿ ಹೇಳಿದರೆ ಏನು ಎಂದುಕೊಂಡು ಹೊರಟು ಹೋಗುತ್ತಾನೆ. ಎಷ್ಟು ದೊಡ್ಡ ವಿಷಯ! ಅದೇ ರೀತಿ ಮಹಾಭಾರತದಲ್ಲಿ ಪಾಂಡವರಿಗಿಂತ ಎರಡು ತಲೆಮಾರುಗಳ ಹಿಂದೆ, ಪಾಂಡವರ ತಂದೆ ಪಾಂಡುವಿಗಿಂತ ಹಿಂದಿನ ತಲೆಮಾರು. ಆ ಹಿಂದಿನ ತಲೆಮಾರು ಭೀಷ್ಮ ಪಿತಾಮಹ. ಅವರ ತಂದೆಯ ಹೆಸರು ನನಗೆ ತಕ್ಷಣ ನೆನಪಿಗೆ ಬರುತ್ತಿಲ್ಲ. ಭೀಷ್ಮ ಪಿತಾಮಹನ ತಾಯಿ ಗಂಗಾದೇವಿ ಕೋಪಗೊಂಡು ದೂರ ಹೋಗಿರುತ್ತಾಳೆ, ಪ್ರತ್ಯೇಕವಾಗಿರುತ್ತಾಳೆ. ಈ ರಾಜನಿಗೆ ಒಬ್ಬ ಮೀನುಗಾರ ಮಹಿಳೆಯ ಮೇಲೆ ಪ್ರೀತಿ ಹುಟ್ಟುತ್ತದೆ. ಆಗ ಮದುವೆ ಕೇಳಲು ಹೋದಾಗ ಅವಳ ತಂದೆ ತಕ್ಷಣವೇ ಹೇಳುತ್ತಾನೆ, ನೋಡಪ್ಪ, ನಿನಗೆ ಈಗಾಗಲೇ ಮಗ ಇದ್ದಾನೆ. ಇವಳ ಜಾತಕ, ಆ ಮೀನುಗಾರ ಮಹಿಳೆಯ ಹೆಸರು ಸತ್ಯವತಿ, ಇವಳ ಜಾತಕದ ಪ್ರಕಾರ ಇವಳ ಮಕ್ಕಳು ರಾಜರಾಗಬೇಕು. ಆದ್ದರಿಂದ ನೀನು ಮದುವೆಯಾದರೆ ಅದು ಆಗುವುದಿಲ್ಲ. ಏನು ಮಾಡುವುದೆಂದು ತಿಳಿಯದೆ ಅವರು ಹಾಗೆಯೇ ಹಿಂತಿರುಗಿ ಬರುತ್ತಾರೆ. ಆಗ ರಾಜನು ಯಾವಾಗಲೂ ದುಃಖಿತನಾಗಿರುತ್ತಾನೆ. ಆ ಹೆಣ್ಣನ್ನು ನೋಡಲು ಆಗುತ್ತಿಲ್ಲ, ಇನ್ನು ಮುಂದೆ ಹೇಗೆ ನೋಡುತ್ತಾನೆ? ಸರಿ, ತಂದೆ ಏಕೆ ಕಷ್ಟಪಡುತ್ತಿದ್ದಾರೆ ಎಂದು ಇನ್ನೊಬ್ಬರ ಮೂಲಕ ಕೇಳಿ ತಿಳಿದುಕೊಳ್ಳುತ್ತಾನೆ. ಇದೇ ವಿಷಯ ಎಂದು ತಿಳಿದು, ಓಹ್, ಇದೇನಾ ವಿಷಯ ಎಂದುಕೊಂಡು ಭೀಷ್ಮರೇ ಹೋಗುತ್ತಾರೆ. ಸತ್ಯವತಿಯ ಮನೆಗೆ ಹೋಗಿ ಅವಳ ತಂದೆಯ ಬಳಿ, ನನ್ನ ತಂದೆ ನಿಮ್ಮ ಮಗಳನ್ನು ಮದುವೆಯಾಗುತ್ತಾರೆ ಎನ್ನುತ್ತಾರೆ. ಇಲ್ಲಪ್ಪ ಎಂದು ಅವಳ ತಂದೆ ಇದನ್ನೇ ಹೇಳುತ್ತಾನೆ. ಇವಳಿಗೆ ಹುಟ್ಟುವ ಮಗನೇ ರಾಜನಾಗಬೇಕು, ಅದು ಸಾಧ್ಯವಿಲ್ಲವಲ್ಲ ಎನ್ನುತ್ತಾನೆ. ಏಕೆ ಸಾಧ್ಯವಿಲ್ಲ?
ನಾನೇ ತಾನೇ ರಾಜನಾಗಬೇಕೆಂದು ಹೇಳುತ್ತಿದ್ದಾರೆ. ನಾನು ಅದನ್ನು ಒಪ್ಪುವುದಿಲ್ಲ, ನಿಮ್ಮ ಮಗನೇ ಆಗಲಿ, ಇನ್ನೂ ಹುಟ್ಟೇ ಇಲ್ಲ, ಅದಕ್ಕಿಂತ ಮುಂಚೆಯೇ ಆಗಲಿಯೇ ಎಂದು ಹೇಳುತ್ತಾರೆ. ಆಗ ಸರಿ, ನೀನು ಹೇಳುವುದು ಸರಿ, ನೀನು ರಾಜನಾಗದಿದ್ದರೂ ನಿನ್ನ ಮಗನಿಗೆ ಹಕ್ಕು ಇರುತ್ತದಲ್ಲವೇ, ಅವನು ರಾಜನಾಗುತ್ತಾನಲ್ಲವೇ ಎಂದು ಕೇಳುತ್ತಾನೆ. ಓಹ್, ಇದೇನಾ ಸಮಸ್ಯೆ? ಸರಿ, ಅದು ಕೂಡ ನಡೆಯುವುದಿಲ್ಲ. ನಾನು ಮದುವೆಯಾದರೆ ತಾನೇ ನನಗೆ ಮಕ್ಕಳು ಹುಟ್ಟುತ್ತಾರೆ, ನಾನು ಮದುವೆಯನ್ನೇ ಆಗುವುದಿಲ್ಲ ಎಂದು ಹೇಳುತ್ತಾರೆ. ಹೀಗೆ ಅವರು ಕೊನೆಯವರೆಗೂ ಬ್ರಹ್ಮಚಾರಿಯಾಗಿಯೇ ಇರುತ್ತಾರೆ. ಒಂದು ಸಮಯದಲ್ಲಿ ಮದುವೆಯಾಗಿ ಅವರಿಗೆ ಮಕ್ಕಳಾದರೂ ಆ ಮಕ್ಕಳು ಸತ್ತು ಹೋಗುತ್ತವೆ. ಆಗ ಆ ರಾಜ್ಯವನ್ನು ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ. ಆಗ ಸತ್ಯವತಿ ಮತ್ತು ಸತ್ಯವತಿಯ ತಂದೆಯು ಭೀಷ್ಮ ಪಿತಾಮಹರ ಬಳಿ, ದಯವಿಟ್ಟು ಮದುವೆಯಾಗು, ವಾರಸುದಾರರು ಇಲ್ಲ, ನಾನು ತಿಳಿಯದೆ ಹಾಗೆ ಕೇಳಿಬಿಟ್ಟೆ ಎಂದು ಹೇಳುತ್ತಾರೆ. ಅದಕ್ಕೆ ಅವರು, ಅದೆಲ್ಲ ಇಲ್ಲ, ಕ್ಷತ್ರಿಯನಿಗೆ ಕೊಟ್ಟ ಮಾತು ಮುಖ್ಯ, ಅದನ್ನು ಮುರಿಯುವುದಕ್ಕಿಂತ ಮೊದಲು ನನ್ನ ಉಸಿರು ಹೋಗುತ್ತದೆ, ಅಂದರೆ ಜೀವ ಹೋಗುತ್ತದೆ ಎಂದು ಹೇಳುತ್ತಾರೆ. ಈ ವಿಷಯ ಏಕೆಂದರೆ ಇದು ಈ ಧರ್ಮದ ಪುಸ್ತಕ, ಅದು ಆ ಧರ್ಮದ ಪುಸ್ತಕ ಎಂದರೆ ನಿಮಗೆ ಅದರ ಆಳ ಅರ್ಥವಾಗುವುದಿಲ್ಲ. ಎಲ್ಲವೂ ಒಂದೇ ಸಂದೇಶವನ್ನು ನೀಡುತ್ತದೆ. ದೇವರು ಒಬ್ಬನೇ. ಅವನು ಕೊಟ್ಟ ಸಂದೇಶವನ್ನು ಪ್ರತಿ ಧರ್ಮವೂ ಬೇರೆ ಬೇರೆ ರೀತಿಯಲ್ಲಿ ಹೇಳುತ್ತದೆ. ಆದ್ದರಿಂದ ಸಾಧ್ಯವಾದರೆ ಅದನ್ನು ನೋಡಿ, ಯೋಚಿಸಿ ನೋಡಿ. ಅದನ್ನು ದೃಶ್ಯೀಕರಣವಾಗಿ ನೋಡಿದಾಗ ಮನಸ್ಸಿನಲ್ಲಿ ಎಷ್ಟು ಆಳವಾಗಿ ಬೇರೂರುತ್ತದೆ ಎಂದು ಯೋಚಿಸಿ. ಇದೆಲ್ಲವೂ ಆಗ ನಡೆದ ವಿಷಯವಲ್ಲ, ಈಗ ನಡೆಯುತ್ತಿರುವ ವಿಷಯವೇ ಆಗಿದೆ. ಕಥೆಯ ರೂಪದಲ್ಲಿ ಮುಂಚಿತವಾಗಿಯೇ ಬರೆಯಲಾಗಿದೆ. ಆಗ ಯೋಚಿಸಿ ನೋಡಿ, ಈಗ ನಡೆಯುತ್ತಿದೆ. ತಿರುಗಿದ ಕಡೆಗಳಲ್ಲೆಲ್ಲ ಸಂಬಂಧಗಳ ಮುರಿತ ಇದೆ. ಎರಡನೇ ಮದುವೆ, ಮೂರನೇ ಮದುವೆ, ಅದನ್ನು ಒಂದು ಮಾದಕ ವಸ್ತುವಿನಂತೆ ಮಾಡಿಕೊಳ್ಳುತ್ತಾರೆ. ಮುಂದಿನ ತಲೆಮಾರು ಸಿಕ್ಕಿಹಾಕಿಕೊಳ್ಳುತ್ತದೆ. ಅಗ್ನಿ ನಕ್ಷತ್ರಂ ಚಿತ್ರದ ಹಾಗೆ ಅಲ್ಲವೇ? ಆಗ ತಂದೆಯ ಎರಡನೇ ಹೆಂಡತಿ ಅಥವಾ ಬೇರೆ ರೀತಿಯ ಒಂದು ಪದವನ್ನು ಹೇಳುತ್ತಾರೆ ಅಲ್ಲವೇ? ಹಾಗೆ ಹುಟ್ಟುವ ಮಗುವಿಗಾಗಿ ಯಾರಾದರೂ ತಮ್ಮ ಆಸ್ತಿಯನ್ನು ಬಿಟ್ಟುಕೊಡುತ್ತಾರೆಯೇ? ಹಾಗೆ ಬಿಟ್ಟುಕೊಡುತ್ತಾರೆ ಎಂಬುದೇ ಅಲ್ಲಿನ ಸಂದೇಶ. ಬಿಟ್ಟುಕೊಡಿ ಎಂಬುದೇ ಸಂದೇಶ. ಯೇಸು ಹೇಳುವುದಕ್ಕೂ ಅದೇ ಅರ್ಥ. ನೀವು ಮುಂದಿನ ವಚನಗಳನ್ನು ನೋಡಿದಾಗ ನಿಮಗೆ ನೇರವಾಗಿ ತಿಳಿಯುತ್ತದೆ. ಇಲ್ಲಿನ ವಿಷಯ ಏನೆಂದರೆ, ನೀವು ಪ್ರಮಾಣ ಮಾಡಿದರೆ ಮಾತ್ರ ಸತ್ಯ ಹೇಳುತ್ತೀರಾ? ಪ್ರಮಾಣ ಮಾಡಿ ಅದನ್ನು ಮೀರಿದರೆ ಮಾತ್ರ ನಿಮಗೆ ದಂಡನೆ ಎಂದಲ್ಲ. ಸುಳ್ಳು ಹೇಳಿದರೆ ಸಾಕು, ಅದು ದಂಡನೆಯೇ. ಆದ್ದರಿಂದ ಸುಳ್ಳು ಹೇಳಬೇಡಿ ಎಂಬುದೇ ಇಲ್ಲಿನ ವಿಷಯ. ಪ್ರಮಾಣ ಮಾಡಿ ಸುಳ್ಳು ಹೇಳಬಾರದು ಎಂದಲ್ಲ, ನಿಮ್ಮ ಬಾಯಿಯಿಂದ ಸುಳ್ಳೇ ಬರಬಾರದು ಎಂಬುದೇ ಇಲ್ಲಿನ ಸಂದೇಶ. ಮುಂದಿನ ವಚನವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ.